ಮಿತ್ರರಿಗೆ ಸ್ವಾಗತವನ್ನು ಕೋರ್ತಾ, ಇವತ್ತು BLD ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಸುನೀಲ್ಗೌಡ ಪಾಟೀಲ್ ಸರ್ ಅವರು ತಮ್ಮನ್ನೆಲ್ಲ ಈ ಪತ್ರಿಕಾಗೋಷ್ಠಿಗೆ ಕರೆಸಿದ ಉದ್ದೇಶ ಏನಂದರೆ, BLD ಸಂಸ್ಥೆ ತಮಗೆಲ್ಲ ಗೊತ್ತಿದ್ದ ಹಾಗೆ 115 ವರ್ಷಗಳನ್ನು ಪೂರೈಸುತ್ತಾ ಒಳ್ಳೆಯ ಗುಣಮಟ್ಟದ ಶಿಕ್ಷಣವನ್ನು ಈ ಉತ್ತರ ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಕೊಡಮಾಡುತ್ತಾ ಬಂದಿದೆ. ಅದರ ಜೊತೆಗೆ ಇದೇ ವರ್ಷದಲ್ಲಿ ಸನ್ಮಾನ್ಯ ಸುನೀಲ್ಗೌಡ ಪಾಟೀಲ್ ಸರ್ ಅವರು ಪ್ರಧಾನ ಕಾರ್ಯದರ್ಶಿಗಳಾಗಿ ಚಾರ್ಜ್ ತಗೊಂಡ ನಂತರ ಬಹಳಷ್ಟು ಹೊಸ ಹೊಸ ಈವೆಂಟ್ಸ್, ಇನಿಷಿಯೇಷನ್ಸ್ ಸ್ಟಾರ್ಟ್ ಮಾಡ್ತಾ ಬಂದಿದ್ದಾರೆ. ಅದೇ ರೀತಿ ತಮಗೆಲ್ಲ ಗೊತ್ತು, ಕಳೆದ ವರ್ಷ ಅಲೆನ್ ಕೋಚಿಂಗ್ ರಾಜಸ್ಥಾನದ ಅಲೆನ್ ಸಂಸ್ಥೆ ಜೊತೆಗೆ ಶೈಕ್ಷಣಿಕ ಒಪ್ಪಂದವನ್ನು ಮಾಡಿಕೊಂಡು ಅದು ಇವತ್ತು ಸಕ್ಸಸ್ಫುಲ್ ಆಗಿ ನೀಟ್ ಮತ್ತು JEE coaching classes ನಡೀತಾ ಇವೆ. ಅದೇ ರೀತಿಯಾಗಿ ಈ ಸ್ಟಾರ್ಟಪ್ ಕಲ್ಚರ್ ಉದ್ದೇಶದಿಂದ ಇನ್ಕ್ಯುಬೇಷನ್ ಇನೋವೇಷನ್ ಸೆಂಟರ್ ಕೂಡ ಸ್ಟಾರ್ಟ್ ಮಾಡಿದರು, ಅದು ಕೂಡ ಕಾರ್ಯನಿರ್ವಹಿಸ್ತಾ ಇದೆ. ಅದೇ ರೀತಿ BLD urban centre ಆಗಿರ್ಬೋದು, ಹೆಲ್ತ್ ಸೆಂಟರ್ ಆಗಿರ್ಬೋದು, ಹೈಟೆಕ್ ಆಯುರ್ವೇದ ಹಾಸ್ಪಿಟಲ್ಸು ಮತ್ತು ಹೊಸ ಹೊಸ CBSE ಸ್ಕೂಲ್ಸ್ಗಳು, ಇವೆಲ್ಲ ಹೊಸ ಹೊಸ ಇನಿಷಿಯೇಟಿವ್ಸನ್ನು ಸುನೀಲ್ಗೌಡ ಪಾಟೀಲ್ ಸರ್ ಅವರು ಕೈಗಳು ಎತ್ಕೊಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಇವತ್ತು ಇನ್ನೊಂದು ಮಹತ್ವದ ಘೋಷಣೆಯನ್ನು ಮಾಡಲಿಕ್ಕೆ ಸಾಹೇಬರು ತಮಗೆಲ್ಲ ಪತ್ರಿಕಾಗೋಷ್ಠಿ ಕರೆದಿದ್ದಾರೆ. ಅದು ಇಂಟಿಗ್ರೇಟೆಡ್ UPSC coaching BLD ಸಂಸ್ಥೆ ವತಿಯಿಂದ ಸಾಧನಾ ಸಂಸ್ಥೆ ಬೆಂಗಳೂರು ಜೊತೆಗೆ ಪ್ರಾರಂಭ ಮಾಡಬೇಕಂತ. ಸೊ ಇನಿಷಿಯಲಿ ಈ ಶೈಕ್ಷಣಿಕ ಒಡಂಬಡಿಕೆಗೆ ಸಹಿ ಹಾಕೋದರ ಮೂಲಕ ಈ ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಡಬೇಕಂತ ನಾನು ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಸಾಧನಾ ಸಂಸ್ಥೆಯ ನಿರ್ದೇಶಕರಾದ ಶ್ರೀಮತಿ ಜ್ಯೋತಿ ಪಿ ಅವರಿಗೆ ಕೇಳ್ಕೊಳ್ತಾ ಇದ್ದೀನಿ.
ಸ್ವಾಗತವನ್ನು ಕೋರುತ್ತಾ, ಇವತ್ತು ವಿಜಯಪುರ ಪ್ರತಿಷ್ಠಿತ BLD ಸಂಸ್ಥೆ ಮತ್ತು ಬೆಂಗಳೂರಿನ ಸಾಧನಾ ಕೋಚಿಂಗ್ ಸೆಂಟರ್ ಮಧ್ಯೆ ಒಡಂಬಡಿಕೆ ಕಾರ್ಯಕ್ರಮಕ್ಕೆ ಇವತ್ತು ನಮ್ಮ ಜೊತೆಗೆ ಇದ್ದಂಥ ಸಾಧನಾ ಕೋಚಿಂಗ್ ಸೆಂಟರ್ನ ಡೈರೆಕ್ಟರ್ ಆದಂಥ ಶ್ರೀಮತಿ ಡಾಕ್ಟರ್ ಜ್ಯೋತಿ ಅವರೇ, ನಮ್ಮ ಯೂನಿವರ್ಸಿಟಿಯ ಅಡ್ಮಿನಿಸ್ಟ್ರೇಟರ್ ಆದಂಥ ರಾಘವೇಂದ್ರ ಕುಲಕರ್ಣಿ ಅವರೇ, ಇನ್ನೊಬ್ಬರು ಅಡ್ಮಿನಿಸ್ಟ್ರೇಟರ್ ಆದಂಥ ಮಹಾದೇವ್ ಅವರೇ ಮತ್ತು ಎಲ್ಲ ನನ್ನ ಮಾಧ್ಯಮ ಮಿತ್ರರು, ಇದೆಲ್ಲ ತಮಗೆಲ್ಲ ಗೊತ್ತಿದ್ದಂಗೆ ತಮಗೆಲ್ಲ ಈಗ ನಮ್ಮ ಕುಲಕರ್ಣಿ ಸರ್ ಹೇಳಿದರು, BLD ಸಂಸ್ಥೆ ಅಂದ್ರೆ ಇದು ಸುಮಾರು 100 ವರ್ಷ, ಅದಕ್ಕೊಂದು ಇತಿಹಾಸ ಇದೆ. 1910ರಲ್ಲಿ ವಚನ ಪಿತಾಮಹ ಡಾಕ್ಟರ್ ಭಗವಳ ಕಟ್ಟಿಯವರು, ಬಂತನಾಳ್ ಸಂಗನ ಶ್ರೀ ಸಂಗನ ಬಸವ ಮಹಾಸ್ವಾಮೀಜಿಗಳು ಹಾಗೂ ಬಂಗಾರಮ್ಮ ಸಜ್ಜನ್ ಅವರು, ಶ್ರೀ ನಮ್ಮ ತಂದೆಯವರಾದಂಥ ದಿವಂಗತ BM ಪಾಟೀಲರು ಅವರ ಶ್ರಮದಿಂದ ಇವತ್ತು ನಮ್ಮ BLD ಸಂಸ್ಥೆ ಇಷ್ಟು ಹ್ಯಾಮರವಾಗಿ ಬೆಳೆದಿದೆ. ಅದರ ಜೊತೆಗೆ ಈಗಿನ ಅಧ್ಯಕ್ಷರು ಹಾಗೂ ಸಚಿವರಾದಂಥ ಡಾಕ್ಟರ್ MB Patil ಅವರ ನೇತೃತ್ವದಲ್ಲಿ ಬಹುತೇಕ ತಮಗೆಲ್ಲ ಗೊತ್ತಿದೆ, ಇಡೀ ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ಇವತ್ತು ಬೇರೆ ಬೇರೆ ದೇಶಗಳಲ್ಲಿ ಕೂಡ BLD ಸಂಸ್ಥೆ ಅದರದೇ ಆದ ಒಂದು ಹೆಸರು ಮಾಡಿದೆ. ಅದರ ಜೊತೆಗೆ ತಮಗೆಲ್ಲ ಗೊತ್ತಿದ್ದಂಗೆ ನಾನು ಫೆಬ್ರವರಿಯಲ್ಲಿ ಜನರಲ್ ಸೆಕ್ರೆಟರಿ, BLD ಸಂಸ್ಥೆ ಜನರಲ್ ಸೆಕ್ರೆಟರಿ ಆದ ನಂತರ ಕೆಲವೊಂದು ನಾವು ಒಂದು ಡೆವಲಪ್ಮೆಂಟ್ ಕಾರ್ಯಕ್ರಮ ಮತ್ತು ನಮ್ಮ ಈ ಭಾಗದ ಉತ್ತರ ಕರ್ನಾಟಕದ ಭಾಗದ ಎಲ್ಲ ಮಕ್ಕಳಿಗೆ, ಎಲ್ಲ ಜನರಿಗೆ ಒಂದು ಅನುಕೂಲ ಆಗುವಂಥ ಕೆಲವೊಂದು ಶೈಕ್ಷಣ ಇದು ಎಜುಕೇಷನ್ ಮತ್ತು ಇವನ್ ಕೆಲವೊಂದು ಕಡೆ ಹಾಸ್ಪಿಟಲ್ಸ್ ಎಲ್ಲ. ಮುಂಚೆ ಹೆಂಗಿತ್ತಂದ್ರೆ ಬಿಜಾಪುರ ಜಿಲ್ಲೆ ಬರದ ಜಿಲ್ಲೆ ಇದು, ನಿಮಗೆಲ್ಲ ಗುರ್ತೈತಿ. ಇಲ್ಲಿ ಎಲ್ಲ ರೀತಿಯಿಂದ ಕೊರತೆ ಇತ್ತು, ನೀರಷ್ಟೇ ಅಲ್ಲ, ಇವತ್ತಿಲ್ಲಿ ಸರಿಯಾದ
ಪರ್ಟಿಕ್ಯುಲರ್ your 70 ದಿನ ಆಯ್ತು ಸರ್, ಮೆಡಿಕಲ್ ಕಾಲೇಜು, ಸರ್ಕಾರ ಮೆಡಿಕಲ್ ಕಾಲೇಜ್ ಬರಬೇಕು ಅಂತೇಳಿ ಹೋರಾಟ ಮಾಡ್ಕೊಂಡು 70 ದಿನ ಆಯಿತು. ತಮ್ಮದು ತಾವು ಸರ್ಕಾರ ಮಟ್ಟದಲ್ಲಿ ಏನಾರ ಅವ್ರಿಗೆ ಮೆಡಿಕಲ್ ಕಾಲೇಜ್ ಬಗ್ಗೆ ಏನಾರು ನೋಡಿ ಏನಿಲ್ಲ, what is your
ಈಗ this is a private ಇದು, so let us not mix. ಅದನ್ನು ನೀವು ಆಮೇಲೆ ಕೇಳ್ರಿ, ನಾ ಹೇಳ್ತೇನೆ. ಈ ಸದ್ಯಕ್ಕೆ ಏನಾಗೈತಿ, ಇವ್ರದ್ದು ಅವ್ರದ್ದು ಮುಗಿಲಿ, ಅವ್ರು ಬಂದಿದ್ದು ಅದೇನು MOU signing ಐತಿ, ಇವ್ರದ್ದು ಡೈವರ್ಟ್ ಆಗೋದು ಬೇಡ.
Sir,
ಸೊ ಅದ್ರ ಬಗ್ಗೆ ಈಗ ನನ್ನ ಸಹೋದರ ಅಂತ MB Patil ಮೊನ್ನೆ ತಮಗೆಲ್ಲ ಗುರ್ತೈತಿ, ಅವ್ರು ಕರ್ಕೊಂಡು ಹೋಗಿ CM ಅವ್ರಿಗೆ ಭೇಟಿ ಮಾಡ್ಸಾರ, ಇಲ್ಲಿ ಕೂಡ ಇದು ಮಾಡಿದ್ರು. ಸೊ ಅದು ಇದು ಸರ್ಕಾರ ಮಟ್ಟದಲ್ಲಿ ನಡೆದಂಥದ್ದು, ನಾವೊಬ್ಬ ಹೇಳೋದಾಗ್ಲಿ ಕೇಳೋದಾಗ್ಲಿ ಅದರಿಂದ ಏನಿಲ್ಲ. ಇದು CM ಮತ್ತು ಕ್ಯಾಬಿನೆಟ್ ಡಿಸಿಷನ್ ಮಾಡೋದು. ಜಿಲ್ಲಾ ಉಸ್ತುವಾರಿ ಸಚಿವರು MB Patil ಅವರೇ ಇವ್ರಿಗೆಲ್ಲ ಟೈಮ್ ಕೊಟ್ಟು ಒಟ್ಟೂರಿಗೆ ಕರ್ಕೊಂಡೋಗಿ CM ಅವ್ರಿಗೆ ಭೇಟಿ ಮಾಡಿಸಿ ಅವ್ರವ್ರು ಕೂಡ ಚರ್ಚೆ ಮಾಡಿದಂಥದ್ದು.
ಸುನಿಲ್ ಗೌಡ್ರು ಬರ್ಲಿಲ್ಲ, ಅಲ್ಲಿಗೆ ಬೆಂಬಲ ಸೂಚಿಸಲಿಲ್ಲ ಧರಣಿ ನಿರತರಿಗೆ.
ಈಗ ನೋಡ್ರಿ, ಈಗ MB Patil ಹೋಗ್ಯಾರ ಅಂದ್ರೆ ಮುಗೀತು. ಈಗ ನಾವು ಅವ್ರಿಗೆ ಏನ್ ಬ್ಯಾರೆ ಅಂತಲ್ಲ, ಈಗ ಅವ್ರು ಹೋದಲ್ಲಿ ನಾವು ಈಗ ಇಬ್ರು ನಾವು ಹಂಚ್ಕೊಂಡಿರ್ತೀವಿ. ಒಂದು ನೀವು ಮನೆ ಇವತ್ತು 10 ಮದುವೆ ಇರ್ತಾವ, 4 ಮದುವೆಗೆ ನೀವು ಹೋಗ್ರಿ, 4 ಮದುವೆಗೆ ನಾವು ಹೋಗ್ತೀವಿ ಅಂತ ಹಿಂಗ
ಅಲ್ಲ, ತಮ್ಮ ನಿರೀಕ್ಷೆನೂ ಇದೆ ಅವರಿಗೆ, ನಾವು ಕೂಡ ಕೇಳ್ತೀವಿ ಸುನಿಲ್ ಗೌಡ್ರು.
ಹಂಗೇನಿಲ್ಲ. ಅವ್ರ ಜೊತೆಗೆ ಯಾವತ್ತಿಗೂ ನಾವು ಅದೇವಿ. ನಾವು ಕೆಲವೊಬ್ರು ನನಗೆ ಫೋನ್ ಮಾಡಿ ಮುಖಾಂತರ phone.
Sadhana IAS academy director, ವೇದಿಕೆಯ ಮೇಲೆ ಕೂತಿರುವಂತಹ ಎಲ್ಲ ಗಣ್ಯರಿಗೂ, ವಿಶೇಷವಾಗಿ BLD ಸಂಸ್ಥೆಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ಕೊಟ್ಟ ಅವಕಾಶ, ಇಟ್ಟ ನಂಬಿಕೆ ಖಂಡಿತ ನಾನು ಉಳಿಸ್ಕೊಳ್ತೇನೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಸರ್ ಅವರಿಗೆ ಹೇಳಲಿಕ್ಕೆ ಬಯಸ್ತೇನೆ. ಸಾಧನಾ ಸಂಸ್ಥೆ 14 ವರ್ಷದ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಅನುಭವ ಇರುವಂತಹ ಸಂಸ್ಥೆ. ಈಗ ಆಲ್ರೆಡಿ ಮಂಗಳೂರು, ಬೆಂಗಳೂರು ಮತ್ತು ಕರ್ನಾಟಕದ ನಾನಾ ಭಾಗಗಳಲ್ಲಿ ಸಾಧನಾ ಸಂಸ್ಥೆ ಇದೆ. ಅದಕ್ಕೂ ಏನು ಅಂತಂದರೆ ಸೋಷಲ್ ವೆಲ್ಫೇರ್, ಮೈನಾರಿಟಿ, OBC, ಸರ್ಕಾರದ ಇತರೆ ಒಂದು ಕಾರ್ಯಕ್ರಮಗಳ ಜೊತೆಗೆ ಸಾಧನಾ ಸಂಸ್ಥೆ ಒಡಂಬಡಿಕೆಯನ್ನು ಮಾಡಿಕೊಂಡಿದೆ. ದೇಶದಲ್ಲಿಯೇ ಮೊಟ್ಟ ಮೊದಲನ ಬಾರಿಗೆ ಕೊಳಗೇರಿಯಲ್ಲಿ ವಾಸಿಸುವಂತಹ ವಿದ್ಯಾರ್ಥಿಗಳಿಗೆ ಕೋಚಿಂಗ್ ನೀಡಿದಂತಹ ಸಂಸ್ಥೆ ಸಾಧನಾ ಸಂಸ್ಥೆ. ಇವತ್ತು ಇಲ್ಲಿ ಈ ಭಾಗದಲ್ಲಿ ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದಿರುವಂತಹ ವಿದ್ಯಾರ್ಥಿಗಳಿಗೆ ಸಮಾಜದ ಉನ್ನತ ಸ್ತರಕ್ಕೆ ತರುವಂತಹ ಉದ್ದೇಶದಿಂದ BLD ಸಂಸ್ಥೆಯ ಜೊತೆಗೆ ನಾವು ಒಡಂಬಡಿಕೆಯನ್ನು ಮಾಡಿಕೊಂಡು ಇಲ್ಲಿ ಸಾಧನಾ ಕೋಚಿಂಗ್ ಸೆಂಟರ್ನ ಒಂದು ಶಾಖೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಇಲ್ಲಿ ನಾವು ಯಾವ ರೀತಿಯಾದಂತಹ ವಿದ್ಯಾರ್ಥಿಗಳಿಗೆ ಕೋಚಿಂಗ್ ಕೊಡ್ತೇವೆ ಅಂತಂದ್ರೆ ಇಂಟಿಗ್ರೇಟೆಡ್ ಕೋಚಿಂಗ್ ಅಂತ ಮಾಡ್ತಾ ಇದ್ದೇವೆ. ವಿದ್ಯಾರ್ಥಿಗಳಿಗೆ ಡಿಗ್ರಿಯ ಜೊತೆಗೆ UPSC ಕೋಚಿಂಗ್ನು ಕೂಡ ಕೊಡ್ತಾ ಹೋಗುವಂಥದ್ದು. ಕಾರಣ ಏನು ಅಂತಂದ್ರೆ ಡಿಗ್ರಿ ಮುಗಿಸಿ ಮಕ್ಕಳು ಮತ್ತೆ ಬೆಂಗಳೂರು, ಹೈದರಾಬಾದು, ಡೆಲ್ಲಿ ಅಲ್ಲಿಗೆ ಬಂದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅಲ್ಲಿ ಮತ್ತೆ ಸಕ್ಸಸ್ ಆಗದೆ ಮತ್ತೆ ವಾಪಸ್ಸು ತನ್ನೂರಿಗೆ ಬಂದು ನಾನು ಫೇಲ್ ಆದೆ, ಅದಾಗ್ಲಿಲ್ಲ, ಇದಾಗ್ಲಿಲ್ಲ ಹಂಗಂತ ಹೇಳೋ ಅವಕಾಶ ದೊರಿಬಾರ್ದು ಹಂಗಂತ ಹೇಳಿ ಈ 3 ವರ್ಷದಲ್ಲಿ ಅವರಿಗೆ ಎಲ್ಲಾ ರೀತಿಯಾದಂತಹ ದೇಶದ ಟಾಪ್ ಎಕ್ಸಾಮ್ ಆಗಿರುವಂತಹ UPSC exam ಇಂದ ಹಿಡಿದು ಲಾಸ್ಟ್ ಎಕ್ಸಾಮ್ಸ್ ಆಗಿರುವಂತಹ ಕಾನ್ಸ್ಟೇಬಲ್ ಎಕ್ಸಾಮ್ಸ್ವರೆಗೂ ಕೂಡ ನಾವು ಇಲ್ಲಿ ಕೋಚಿಂಗ್ ಕೊಡ್ತೇವೆ ಮಕ್ಕಳಿಗೆ. ಅದರ ಮುಖ್ಯವಾಗಿರುವಂತಹ ಉದ್ದೇಶ ಎಲ್ಲ ಕಡೆನೂ ಕೂಡ ಈಗ ಸ್ಪರ್ಧೆ ಆಗಿರುವಂತಹದ್ದು. ಯಾವುದೇ ಒಂದು ಸಣ್ಣ ನೌಕರಿ ತಗೋಬೇಕು ಹಂಗಂತ ಅಂದ್ರೂ ಕೂಡ ಕಾಂಪಿಟೇಟಿವ್ ಎಕ್ಸಾಮ್ಸ್ನ ಪಾಸ್ ಮಾಡೇ ತಗೋಬೇಕಾಗಿರುವಂಥದ್ದು. ಮತ್ತೆ ಈ ಭಾಗದಲ್ಲಿರುವಂತಹ ಮಕ್ಕಳಿಗೆ ಬಹಳ ವಿಶೇಷವಾಗಿ ಕಾಂಪಿಟೇಟಿವ್ ಓದುವಂತಹ ಒಂದು UPSC ಆಯಿತು, KAS ಆಯಿತು, ಬ್ಯಾಂಕಿಂಗ್ ಆಯಿತು, RRB ಆಯಿತು, ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಮಕ್ಕಳು ಓದಲಿಕ್ಕೆ ಈ ಭಾಗದಲ್ಲಿರುವಂತಹ ಸ್ಟೂಡೆಂಟ್ಸ್ಗಳು ಬಹಳ ಉತ್ಸುಕರಾಗಿದ್ದಾರೆ. ನಮೀಗ ನೀವು ಬೆಂಗಳೂರು ನೋಡ್ಬೋದು, ಡೆಲ್ಲಿ ನೋಡ್ಬೋದು, ಯಾವುದೇ ಒಂದು ಇದರಲ್ಲಿ ನೋಡಿದ್ರು ಕೂಡ ನಮ್ಮ ನಾರ್ತ್ ಕರ್ನಾಟಕ ಮಕ್ಕಳು ಅಲ್ಲಿ ಯಾವಾಗಲೂ ಕೂಡ ಇದ್ದೇ ಇರುತ್ತೆ. ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ ಬೆಂಗಳೂರಲ್ಲಿ ಎಷ್ಟೋ ಜನಗಳ ಜೀವನ ನಾರ್ತ್ ಕರ್ನಾಟಕ ಹುಡುಗರಿಂದನೇ ನಡೀತಾ ಇರುವಂಥದ್ದು. ಈ ಖಾನಾವಳಿ ಆಯಿತು, ಮತ್ತೊಂದಾಯಿತು, ಇದರಿಂದ ಅವ್ರಿಗೇನು ಅಂತಂದ್ರೆ ಆರ್ಥಿಕವಾಗಿ ಬರ್ಡನ್ ಆಗಬಾರ್ದು. ಮತ್ತೆ ಇನ್ನೊಂದೇನು ಅಂತಂದ್ರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಂದ್ರೆ ಏನು ಹಂಗಂತ ಹೇಳಿ ನಾವು ಬೇಸಿಕ್ಕಿಂದನೇ ಕೂಡ ಕಲಿಸ್ಬಿಟ್ರೆ ಮಕ್ಕಳಿಗೆ ಏನು ಅಂತಂದ್ರೆ ಡಿಗ್ರಿ ಅಷ್ಟೊತ್ತಿಗೆ ಅವರು ನಾನೂ ಕೂಡ, ಯಾಕೆಂತಂದ್ರೆ ಯಾವುದೇ ಒಂದು ಎಕ್ಸಾಮ್ ಬರಲಿಕ್ಕೆ ಫೈನಲ್ ಇಯರ್ ಇರುವಂತಹ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ. ನಾನು ಕೂಡ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಕೂತ್ಕೋಬಲ್ಲೆ, IAS ಅಂದ್ರೆ ಏನು, KAS ಅಂದ್ರೆ ಏನು, ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ ಅಂದ್ರೆ ಹೇಗೆ, ಹೊರಗಡೆ ಸ್ಪರ್ಧೆ ಹೇಗೆ ನಡೀತಾ ಇದೆ ಅನ್ನೋದನ್ನ ನಾವು ಬೇಸಿಕ್ಕಿಂದನೇ ಮಕ್ಕಳಿಗೆ ಕಲಿಸ್ಕೊಟ್ಬಿಟ್ರೆ ಅವರಿಗೆ ಅಷ್ಟು ಏನು ಅಂತಂದ್ರೆ ಕಷ್ಟ ಆಗೋದಿಲ್ಲ ಮಕ್ಕಳಿಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ನ ಎದುರಿಸುವಂತಹ ಉದ್ದೇಶದಿಂದ ನಾವು ಇಲ್ಲಿ 3 ರೀತಿಯಾಗಿರುವಂತಹ ಕೋರ್ಸನ್ನ ಇಂಟ್ರಡ್ಯೂಸ್ ಮಾಡ್ತಾ ಇದ್ದೇವೆ. ಫಸ್ಟು ಒಂದೇನು ಅಂತಂದ್ರೆ ಇಂಟಗ್ರಿಟಿ ಕೋರ್ಸು, ಕಾಂಪಿಟೇಟಿವ್ ಡಿಗ್ರಿ ಜೊತೆಗೆ ಏನು ಅಂತಂದ್ರೆ ವಿದ್ಯಾರ್ಥಿಗಳಿಗೆ 3 ವರ್ಷದಲ್ಲಿ ಪ್ರಿಲಿಮ್ಸ್ ಕಮ್ ಮೇನ್ಸ್ನ ಕೋಚಿಂಗ್ ಕೊಡುವಂಥದ್ದು. ಮತ್ತೆ UPSC regular ಬ್ಯಾಚ್ನ ಸ್ಟಾರ್ಟ್ ಮಾಡ್ತಾ ಇದ್ದೇವೆ, ಅದು 9 to 10 months ಇರುತ್ತೆ. ಇನ್ನೊಂದು PUC foundation course start ಮಾಡ್ತಾ ಇದ್ದೇವೆ, ಅದು 5 ಮಂತ್ಸ್ ಇರುತ್ತೆ.
ಈ ಕೋರ್ಸು ಅಕಾರ್ಡಿಂಗ್ ಟು ಅವರ ಕಲಿಕೆಯ ಮೇಲೆ ಅವ್ರು ಯಾವ ಕೋರ್ಸ್ ಬೇಕಾದ್ರೂ ಕೂಡ ಚಾಯ್ಸ್ ಮಾಡ್ಕೋಬಹುದು. ಆ ರೀತಿಯಾಗಿರುವಂತಹ ಒಂದು ಅವಕಾಶವನ್ನ ಇಲ್ಲಿ ಕಲ್ಪಿಸ್ಕೊಟ್ಟಿದ್ದೇವೆ. ಸರ್ ಅವರು ಮಾತಾಡ್ತಾ ಹೇಳಿದ್ರು, ಬರೀ ನಮ್ಮ BLD ಮಕ್ಕಳಿಗೆ ಅಲ್ಲ, ನಮ್ಮ ಎಂಟೈರ್ ಬಿಜಾಪುರದಲ್ಲಿರುವಂತಹ ಯಾವುದೇ ಮಕ್ಕಳು ಕೂಡ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಬರೀಲಿಕ್ಕೆ ನಾನು ರೆಡಿ ಇದ್ದೀನಿ ಹಂಗಂತಂದ್ರೆ ಅಂತಹ ಮಕ್ಕಳಿಗೂ ಕೂಡ ನೀವು ಕೋಚಿಂಗ್ ನ ಕೊಡ್ಬೇಕು ಹಂಗಂತ ಹೇಳಿದ್ರು ಸರ್. ಸೊ ನಾವು ಹೊರಗಡೆ ಇರುವಂತಹ ಮಕ್ಕಳಿಗೂ ಕೂಡ ರೆಗ್ಯುಲರ್ ಬ್ಯಾಚಿಗೆ ನಾವು ಕೋಚಿಂಗ್ ಅನ್ನ ಕೊಡ್ತೇವೆ. ಇದ್ರ ಜೊತೆಗೆ
So far
ಇವರೆಗೂ ಕೂಡ 600ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಬೇರೆ ಬೇರೆ ಇಲಾಖೆಯಲ್ಲಿದ್ದಾರೆ.
IAS, IPS.
16 ಜನ UPSC clear ಮಾಡಿದ್ದಾರೆ, 32 ಜನ KS ಇದ್ದಾರೆ, 56 ಜನ PSI ಇದ್ದಾರೆ, 260 ಬೇರೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ಕ್ಲಿಯರ್ ಮಾಡಿದ್ದಾರೆ ಸರ್.
ಈ ರೆಮಿಡಿಯಲ್ ಕೋಚಿಂಗ್ ಅವಶ್ಯಕತೆ ಅದ ಈಗ ಇದಕ್ಕಿಂತ ಹೆಚ್ಚು ರೆಮಿಡಿಯಲ್ ಕೋಚಿಂಗ್ ಬೇಕು.
ಸರ್.
ಅದ್ರ ಬಗ್ಗೆ Remedial.
ಯಾವ ಕೋಚಿಂಗ್? Sorry sir. ಹಾ ಸರ್.
ಅದ್ರ ಬಗ್ಗೆ ಏನು ವಿಚಾರ ಮಾಡಿ ನೀವು?
ಅಲ್ಲ.
Remedial coaching.